ಒಕ್ಕಲಿಗರನ್ನ ಪ್ರೊಟೆಕ್ಟ್ ಮಾಡುವಂತ ಚಾಂಪಿಯನ್ಸ್ ಅಲ್ವಾ ಸ್ವಾಮಿ ನೀವು? ಒಕ್ಕಲಿಗ ಸಮುದಾಯವನ್ನ ಪ್ರೊಟೆಕ್ಟ್ ಮಾಡುವಂತ ಚಾಂಪಿಯನ್ಸ್. ಅನ್ನೆಸೆಸರಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಎಳೆದು ತರ್ತಾ ಇದ್ದೀರಿ. ಮುಖ್ಯಮಂತ್ರಿಗಳಿಗೂ ಇದಕ್ಕೂ ಏನ್ರಿ ಸಂಬಂಧ? ಇನ್ವೆಸ್ಟಿಗೇಷನ್ನೇ ಮಾಡಬಾರ್ದು. ಯಾರನ್ನ ಕಂಪ್ಲೇಂಟ್ ಕೊಟ್ರ ಚಾಲೆಂಜ್ ಮಾಡ್ತೀರಿ ನೀವು. ಅದೆಲ್ಲ ಸಿಕ್ಲಿಲ್ಲ, ಇಲ್ಲಿ ಸಿಕ್ಕಿರು, ಇಲ್ಲಿ ಸಿಕ್ಲಿಲ್ಲ, ಅಲ್ಲಿ ಸಿಕ್ಕಿರೋ, ಅವರು ಸಿಕ್ಕಿದಾಗ ಸೀರೆ ಉಟ್ಟಿರ್ಲಿಲ್ಲ, ಸಿಲ್ವರ್ ಕಾಮಿಕ್ಸ್ ಹಾಕೊಂಡಿದ್ರು, ಇದೆಲ್ಲ ಒಂದು ಇಶ್ಯೂನೇನ್ರಿ? ಮರ್ಡರ್ ಮಾಡಿರುವಂಥದ್ದು ಇಂಪಾರ್ಟೆಂಟಾ? ಮರ್ಡರ್ಗೆ ಯೂಸ್ ಮಾಡಿರುವಂಥ ಕತ್ತಿ ಇಂಪಾರ್ಟೆಂಟಾ? ಕತ್ತಿ ಮ್ಯಾನುಫ್ಯಾಕ್ಚರ್ ಮಾಡಿದ್ದು ಯಾರು, ತಯಾರಕರು ಯಾರು ಅಂತ ಹುಡುಕ್ತಾ ಇದ್ದೀರಲ್ಲ ಸ್ವಾಮಿ. ಮರ್ಡರ್ ಆಗಿರೋದ್ರ ಬಗ್ಗೆ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಾ ಬೇಡವಾ? ನೀವು ಎಲ್ಲ ಬಾಲ ಹಿಡ್ಕೊಂಡು ಅಳ್ಳಾಡಿಸ್ತಾ ಇದ್ದೀರಿ, ಇಡೀ ದಿಕ್ಕೆ ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಅದನ್ನು ಮಾಡಬೇಡಿ. ನೀವು ಕುಮಾರಸ್ವಾಮಿ ಅವರೇ, ನಿಮ್ಗೆ ಅಷ್ಟೊಂದು ಕಾಳಜಿ ಇದ್ರೆ ದಯಮಾಡಿ ಕೂಡಲೇ 7ನೇ ತಾರೀಕು ಇವತ್ತು ಟೈಮ್ ತಗೊಂಡಿದ್ರು ಅವರು, ಪ್ರಜ್ವಲ್ ರೇವಣ್ಣ ಅವರು. ಅವ್ರ ಲಾಯರ್ ಮೂಲಕ SIT ಪತ್ರ ಬರೆದಿದ್ರು, 7ನೇ ತಾರೀಕು ನಾನು ಬಂದು 7ನೇ ತಾರೀಕು ಟೈಮ್ ಕೊಡಿ, 7ನೇ ತಾರೀಕು ಬರೋಕ್ಕಾಗಲ್ಲ ಅಂತ. 7ನೇ ತಾರೀಕು ಮುಗಿತಲ್ಲ ಇವತ್ತು, ಕರೆಸಿ 196 ಕೋಟಿಗೆ ಬ್ಲೂ ಕಾರ್ನರ್ ನೋಟಿಸ್ ಕಳಿಸಿದಿರಲ್ಲ ಕೇಂದ್ರದವರು. ಅವನ್ ಪ್ರಜ್ವಲ್ ರೇವಣ್ಣ ಎಲ್ಲವನೇ ಅಂತ ಗೊತ್ತಿಲ್ವಾ ನಿಮ್ಗೆ? ಗೊತ್ತಾಗಲ್ವೇನ್ರಿ? ಏನ್ ಪಾತಾಳ್ದಲ್ಲ ಅವನ? ಯಾವ ಕಂಟ್ರಿಲಿ ಹೋದ, ಎಲ್ಲಿ ಹೋದ ಅನ್ನುವಂಥ ಸಂಪೂರ್ಣ ಮಾಹಿತಿ ನಿಮ್ಮ ಹತ್ರ ಇದೆಯಲ್ರಿ. ಯಾರನ್ನ ಕಾಪಾಡ್ತಾ ಇದ್ದೀರಿ ಅಮಿತ್ ಶಾ ಅವರೇ, ನರೇಂದ್ರ ಮೋದಿ ಅವರು? ಯಾರನ್ನ ಕಾಪಾಡ್ತಾ ಇದ್ದೀರಿ? ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಮಾನ್ಯ HD Kumaraswamy ಅವರಿಗೆ ಡೈರೆಕ್ಷನ್ಸ್ ಕೊಟ್ಟರು, ಯಾವ ಕಾರಣಕ್ಕೂ ಹಾಸನಲ್ಲಿ ಟಿಕೆಟ್ ನ ಬದಲಾವಣೆ ಮಾಡಬೇಕು, ಕ್ಯಾಂಡಿಡೇಟ್ ನ ಬದಲಾವಣೆ ಮಾಡಬೇಕು, ಆ ಕ್ಯಾಂಡಿಡೇಟ್ ಕೊಡಬಾರ್ದು, ಇನ್ನೊಬ್ರು ಕಾರ್ಯಕರ್ತನ ಕೊಡಿ ಅಂತ ಹೇಳಿಕೆ ಕೊಟ್ಟು ಹೇಳಿರುವಂತದ್ದು ನಮ್ಮ ಹತ್ರ ರೆಕಾರ್ಡ್ ಇದೆ, ತೋರ್ಸ್ಲಾ? ಯಾಕೆ ಹೇಳಿದ್ರಿ? ಪ್ರಜ್ವಲ್ ರೇವಣ್ಣ ಟಿಕೆಟ್ ಕೊಡಬಾರ್ದು ಅನ್ನುವಂಥದ್ದು ನೀವು ಒತ್ತಾಯ ಮಾಡಿದ್ರಿ. ಯಾಕಂದ್ರೆ ನಿಮ್ಗೆ ಆಗಲೇ ಅದು ಪೆನ್ ಡ್ರೈವ್ಗಳು ತಲುಪಿದ್ದು, ಇದೇ ದೇವರಾಜೇಗೌಡ ಅನ್ನೋನು ತಲುಪಿಸಿದ್ದ. ಡಿಸೆಂಬರ್ 2023ರಲ್ಲಿ ವಿಜಯೇಂದ್ರನ ಮೂಲಕ ಆಮೇಲೆ ಅಮಿತ್ ಶಾ ಅವರಿಗೆ ಪೆನ್ ಡ್ರೈವ್ ಮೂಲಕ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ರು ಕೂಡ, ನಿಮಗೆ ಗೊತ್ತಿದ್ರು ಕೂಡ ಮತ್ತೆ ಅವನಿಗೆ ಟಿಕೆಟ್ ಕೊಡುವಂತ ಕೆಲಸವನ್ನ ಮಾಡಿ ಅವನ ಹೆಗಲ ಮೇಲೆ ಕೈ ಹಾಕೊಂಡು ಅವನ ಕೈನ ಎತ್ತಿಡಿದು ಮೈಸೂರಲ್ಲಿ ಇವನ್ನ ಗೆಲ್ಲಿಸ್ಬೇಕು ಅನ್ನುವಂಥ ಹೇಳಿಕೆಯನ್ನ ಕೊಟ್ರಿ ನೀವು. ನಾಚಿಕೆ ಆಗಲ್ವಾ ನಿಮ್ಗೆ? ಇಡೀ ದೇಶದಲ್ಲಿ ಮಾನ ಮರ್ಯಾದೆ ಕಳೆದ್ಬಿಟ್ಟಿರ್ಲಿ ಕರ್ನಾಟಕದ. ಎಚ್ ಡಿ ದೇವೇಗೌಡರದು ಮಾನ ಮರ್ಯಾದೆ ಸಂಪಾದನೆ ಮಾಡಿದ್ನ, ಎಷ್ಟು ಆಸ್ತಿ ಸಂಪಾದನೆ ಮಾಡಿದ್ನ ಕಳೆದ್ಬಿಟ್ರಲ್ಲಿ ನೀವು. ನಮ್ಗೆ ಬೇಸರ ಆಗುತ್ತೆ. ಈಗ ಬಂದು ನೀವು HD Revanna ಅವ್ರನ್ನ ಅರೆಸ್ಟ್ ಮಾಡಿದ್ದೆ ಯಾಕೆ ಅಂತೀರಿ, ಪ್ರಜ್ವಲ್ ರೇವಣ್ಣ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೆ ಯಾಕೆ ಅಂತೀರಿ, SIT ರಚನೆ ಮಾಡಿದ್ದೆ ಯಾಕೆ ಅಂತೀರಿ, ಇನ್ವೆಸ್ಟಿಗೇಷನ್ ಸರಿಯಾದ ದಿಕ್ಕಿನಲ್ಲಿ ಹೋಗ್ತಾ ಇಲ್ಲ ಅಂತೀರಿ. ಇನ್ವೆಸ್ಟಿಗೇಷನ್ ರಿಪೋರ್ಟ್ ಬಂದಿದ್ಯಾ ಆಲ್ರೆಡಿ?
ಏನ್ ನಿಮ್ಮ ವಿರುದ್ಧ ಬಂದಿದ್ಯಾ? ಇನ್ನು ಇನ್ವೆಸ್ಟಿಗೇಷನ್ ಶುರು ಮಾಡೋಕೆ ಕಲ್ಪ್ರಿಟೇ ಸಿಕ್ಕಿಲ್ವಲ್ಲ. ಕಲ್ಪ್ರಿಟ್ ಸಿಕ್ಕಿ ಆದ್ಮೇಲೆ ತಾನೇ ಆಗು ಹೋಗುಗಳು ದಾಖಲೆಗಳನ್ನು ಅವೆಲ್ಲ ಸಂಪೂರ್ಣವಾಗಿ ಕೋರ್ಟ್ ಮಾನಿಟರ್ ಆದ ಮಾನಿಟರ್ ಮೇಲೆ ತಾನೇ ನಡೀತಾ ಇರೋದು. ಪ್ರತಿಯೊಂದೂ ಕೋರ್ಟ್ಗೆ ಮಾಹಿತಿ ಸಬ್ಮಿಟ್ ಮಾಡ್ಬೇಕಲ್ವಾ? ಸಬ್ಮಿಟ್ ಮಾಡ್ತಾ ಇದೀವಲ್ಲ, SIT ಅವ್ರು ಮಾಡ್ತಾವ್ರಲ್ಲ. ಹಂಗಂದ್ರೆ CM ಆ SIT ಮುಖ್ಯಸ್ಥರ ಹತ್ರ ಮಾತಾಡಬಾರ್ದಾ? ಮಾತಾಡಿದ್ರೆ ಇನ್ಫ್ಲೂಯೆನ್ಸ್ ಅಂತನಾ? CM ಮಾಧ್ಯಮದವ್ರು ಕೇಳ್ತಾರೆ, ಏನ್ ಸ್ವಾಮಿ ಏನ್ ನಡೀತಾ ಇದೆ ಅನ್ನುವಂಥದ್ದಕ್ಕೆ ಮಾಹಿತಿ ಬೇಕಾ ಬೇಡವಾ? SIT ಮುಖ್ಯಸ್ಥರ ಹತ್ರ ಮಾತಾಡ್ಬೇಕಾ ಬೇಡವಾ? ಅದು ಇನ್ಫ್ಲೂಯೆನ್ಸ್ ಅಂತನಾ? ಕೋರ್ಟ್ ಮಾನಿಟರ್ ಆದ್ರೆ ಮಾನಿಟರ್ ಮೇಲೆ ಇದು ಇನ್ವೆಸ್ಟಿಗೇಷನ್ ನಡೀತಾ ಇರುವಂಥದ್ದು. ಅದು ಬೇಸಿಕ್ ಕಾಮನ್ ಸೆನ್ಸ್ ಇರುವಂಥದ್ದು ಆಗಬೇಕು ನಿಮಗೆ. ಸುಮ್ಮನೆ ಸುಳ್ಳು ಸುಳ್ಳನ್ನ ಹರಡಿಸಿ ಸರ್ಕಾರದ ವಿರುದ್ಧ ಅಪಪ್ರಚಾರ ಮಾಡುವಂಥದ್ದನ್ನ ದಯಮಾಡಿ ಬಿಡಿ. DK Shivakumar ಅವರು ಒಕ್ಕಲಿಗ ಲೀಡರ್ ಆಗಿ ಎಮರ್ಜ್ ಆಗ್ತಾರೆ ಅನ್ನುವಂಥದ್ದು ಏಕೈಕ ಉದ್ದೇಶದಿಂದ ಅವನು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರುವಂಥ ವ್ಯಕ್ತಿ ದೇವರಾಜೇಗೌಡ ಅಂತ. ದೇವರಾಜೇಗೌಡ ನನ್ನ ಕತೆ ಅಂತ ಯಾವುದೋ ಒಂದು TV channel ಹೇಳ್ಕೊಂಡವನ ಅವನೇನೆ. ನಾನು ಹಿಂದೆ ನನ್ನ ಹೆಂಡ್ತಿನ ನನ್ನ ಸಂಸಾರನ ಹಾಳು ಮಾಡ್ಬಿಟ್ರು ರೇವಣ್ಣ ಅವರು. ಆ ಸಂಸಾರ ಹಾಳು ಮಾಡಿದ್ದಕ್ಕೆ ರಿವೆಂಜ್ ತೀರ್ಸ್ಕೊಳ್ಳೋಕ್ಕೋಸ್ಕರ ನಾನು ಲಾ ಮಾಡಿ ಆಮೇಲೆ ಅವ್ರ ವಿರುದ್ಧ ಎಲೆಕ್ಷನ್ ನಿಂತು ಅವ್ರನ್ನ ಸೋಲ್ಸ್ಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ನಂದಾಗಿತ್ತು. ಅದಕ್ಕೋಸ್ಕರ ನಾನು ಫೈಟ್ ಮಾಡ್ತಾ ಇದ್ದೀನಿ ಅಂತ ದೇವರಾಜೇಗೌಡನೇ ಹೇಳ್ಕೊಂಡಿರೋದು ನಾವು ಕಾಣ್ತಾ ಇದ್ದೀವಿ. ಅದು ಯಾವುದೋ ಆಡಿಯೋ ಬಿಡುಗಡೆ ಮಾಡಿದ್ನಲ್ಲ ವಿಡಿಯೋ ಆಡಿಯೋ ಬಿಡುಗಡೆ DK Shivakumar voice ಅಂತ. ಹಲೋ ದೇವರಾಜೇಗೌಡ ಅಂತ ಅಂದಿದ್ದೇ ಒಂದು ತಪ್ಪ. ಏನು ಅದೆಲ್ಲ ಒಳಗಡೆ ಏನಿದೆ ಅನ್ನುವಂಥದ್ದು ಹೇಳಿ. ಅದೇನು CBI ಕೊಡ್ತಾನಂತ, CBI ಯಾಕೆ ಕೊಡ್ತಿ ಈಗಲೇ ಹೇಳಪ್ಪ. ಏನು ಇನ್ಫ್ಲೂಯೆನ್ಸ್ ಮಾಡಿದ್ರ? 25,000 ಪೆನ್ ಡ್ರೈವ್ಗಳನ್ನ ಹಂಚಿದ್ದಾರೆ ಅಂದ್ರೆ ಪೆನ್ ಡ್ರೈವ್ 25,000 ಬಲ್ಕಲ್ಲಿ ಎಲ್ಲಿ ಸಿಗುತ್ತೆ, ಯಾವ ಅಂಗಡಿಲಿ ಕೊಟ್ಟು, ಯಾವ ಸೇಟು ಹತ್ರ, ಯಾವ ಸೇಟು ಅಂಗಡಿಲಿ ತಗೊಂಡವ್ರೇನು ಅಂತ ನಿಮ್ಗೆ ಗೊತ್ತಿಲ್ವಾ? ನಾಳೆ ನಾಡ್ದು ಅದು ಬಿಡುಗಡೆ ಮಾಡ್ತೀವಿ. ಈ ಪೆನ್ ಡ್ರೈವು ಕೊಡಿಸಿದ್ದು ಯಾರು ಅನ್ನುವಂಥದ್ದು ನಾವು ಹೇಳ್ತೀವಿ. ಚಿಕ್ಕಪೇಟೆನಲ್ಲಿ ಯಾವ ಅಂಗಡಿಯಿಂದ ತಗೊಂಬಂದಿದ್ದು, ಯಾರಿದ್ರು, ಅಶೋಕ್ ಅವರು ಉತ್ತರ ಕೊಡ್ಬೇಕಿದ್ದಕ್ಕೆ ಯಾರು ಅಶೋಕ್ ಅವರು? ಪೆನ್ ಡ್ರೈವ್ನ ಬಲ್ಕ್ ಆಗಿ ಕೊಡಿಸಿದ್ದು ಯಾರು ಅನ್ನುವಂಥದ್ದು ಹೇಳ್ತೀವಿ. ಎಲ್ಲ ಡೂಪ್ಲಿಕೇಟ್ ಪೆನ್ ಡ್ರೈವ್ನ ಯಾರು ಕೊಡಿಸಿದ್ದು, ಎಷ್ಟು ಬಿಲ್ ಹಾಕ್ಸ್ಕೊಂಡ್ರಿ, ಎಲ್ಲ ಪೂರ್ತಿ ಮಾಹಿತಿ ನಮ್ಮ ಹತ್ರ ಇದೆ. ಅದು ಹೇಳ್ತೀವಿ ಅಶೋಕ್ ಅವರೇ, ಹೇಳ್ತೀವಿ ತಡೀರಿ. ನಿಮ್ದು ಇನ್ವಾಲ್ವ್ಮೆಂಟ್ ಎಷ್ಟಿದೆ ಅನ್ನುವಂಥದ್ದು ಹೇಳ್ತೀವಿ. ಅಶೋಕ್ ಅವರು ಇವರಿಬ್ಬರು ಜಗಳದಲ್ಲಿ ಒಕ್ಕಲಿಗ ಲೀಡರ್ ಆಗಿ ನಾನು ಎಮರ್ಜ್ ಆಗ್ಬೋದು ಅನ್ನುವಂಥದ್ದು ನಿಮ್ದು ಎಲ್ಲೋ ಇಣಿಕ್ ನೋಡ್ತಾ ಇಣಿಕ್ ನೋಡುವಂಥ ಕೆಲಸವನ್ನ ಮಾಡ್ಕೊತಾ ಇದ್ದೀರಿ. ಆ ಜಾತಿ ಮಾನ ಮರ್ಯಾದೆ ಕಳಿಬೇಡ್ರಿ, ಜಾತಿನ ಕೆಡಿಸುವಂಥ ಕೆಲಸವನ್ನು ಮಾಡಬೇಡಿ. ಕುಮಾರಸ್ವಾಮಿ ಅವರೇ, ಸಹಕಾರ ಕೊಡಿ, ತನಿಖೆಗೆ ಸಹಕಾರ ಕೊಡಿ. ನಿಮ್ಮ ಅಣ್ಣನ ಮಗ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೇಕು, ಆಗಿರ್ಬೋದು, ಹೆಣ್ಣು ಮಕ್ಕಳ ವಿಚಾರದಲ್ಲಿ ಈ ಥರ ನಡ್ಕೊಳ್ಳುವಂಥ ಕೆಲಸವನ್ನ ಮಾಡಬೇಡಿ. ಇದು ಚಾಳಿ ಆಗಬಾರ್ದು ನಿಮಗೆ, ನಿಮ್ಮ ಫ್ಯಾಮಿಲಿಗೆ ಶೋಭೆ ತರುವಂಥದ್ದಲ್ಲ, ಎಚ್ ದೇವೇಗೌಡರಿಗೆ ಶೋಭೆ ತರುವಂಥದ್ದಲ್ಲ ಇದು. ಬಹಳ ಮುಂದಿನ ದಿನಗಳಲ್ಲಿ ಆ ಸಮುದಾಯ ಅನುಭವಿಸಬೇಕಾಗಿರುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಬಿಟ್ರಿ ನೀವು. ಅದಕ್ಕೆ ಮತ್ತೆ ಅವಕಾಶ ಕೊಡಬೇಡಿ, ತನಿಖೆಗೆ ಅವಕಾಶ ಕೊಡಿ, ತನಿಖೆ ಆಗಲಿ, ಜನಗಳ ದಿಕ್ಕು ತಪ್ಪಿಸ್ಬೇಡಿ, ವೆಯ್ಟ್ ಮಾಡಿ, ರಿಸಲ್ಟ್ ಬರಲಿ ಹೊರಗಡೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನೀವು ಮಾತಾಡಿ, ತನಿಖೆ ಸರಿ ಇಲ್ಲ, ಅದು ಮಾಡಿ ಸರಿ ಇಲ್ಲ, ಇದು ಮಾಡಿ ಸರಿ ಇಲ್ಲ. ತನಿಖೆ ಮಾಡೋದಕ್ಕಿಂತ ಮುಂಚೆನೆ ನೀವೇ ಹೇಳ್ತಾ ಇದ್ದೀರಲ್ಲ ಎಲ್ಲ, ನೀವೇ ಎಲ್ಲ ಹೇಳ್ಕೊಂಡು ಊರೆಲ್ಲ ಸುತ್ತಾ ಇದ್ದೀರಲ್ಲ ಸ್ವಾಮಿ, ಇದೆಷ್ಟು ಮಟ್ಟಿಗೆ ಸರಿ? ಆಮೇಲೆ ನಾನು ಬಿಜೆಪಿಯವರಿಗೆ ಒಂದು ಪ್ರಶ್ನೆ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಮಾನ್ಯ ಅಶೋಕ್ ರವರೇ, ದಯಮಾಡಿ ನೀವು ಉತ್ತರ ಕೊಡಬೇಕು. ಇಡೀ ದೇಶಾದ್ಯಂತ ಬಿಜೆಪಿ ಪ್ರಮುಖವಾದ ಮುಖಂಡರುಗಳು, MLA ಮತ್ತು MPಗಳು 68 ಸದಸ್ಯರ ವಿರುದ್ಧ ಸೆಕ್ಸ್ CD ಕೇಸ್ಗಳಿದಾವೆ ಇಡೀ ದೇಶಾದ್ಯಂತ. 68 MP MLA, ನಮ್ಮ ರಾಜ್ಯದಲ್ಲೇ 14 MLAಗಳ ವಿರುದ್ಧ ಸೆಕ್ಸ್ CD scandal scam ಇದೆ. ಅವರು 14 ಜನ ಇದನ್ನ ತಗೊಂಬಂದವ್ರೆ, ಸ್ಟೇ ತಗೊಂಬಂದವ್ರೆ. ಹೆಸರು ಹೇಳ ನಾನು, ಮಾನ್ಯ ರಾಮದಾಸ್ರವರು, ಪ್ರತಾಪ್ ಸಿಂಹರವರು, ಸದಾನಂದ ಗೌಡ್ರು, ಡಾಕ್ಟರ್ ಸುಧಾಕರ್ ರವರು, ಎಲ್ಲ ಮಂತ್ರಿಗಳೇ, ಗೋಪಾಲಯ್ಯ, ಅಶ್ವಥ್ ನಾರಾಯಣ್, ಇವರೆಲ್ಲರೂ ಸೆಕ್ಸ್ CD ವಿಚಾರದಲ್ಲಿ ಅವ್ರ ಹೆಸರುಗಳಿದಾವೆ, ಅವ್ರ ವಿಡಿಯೋ ಇದೆ, ಆಡಿಯೋ ಇದೆ. ಬಾಂಬೆ ಟೀಮ್ ಸಂಪೂರ್ಣವಾಗಿ ಫುಲ್ ಟೀಮಿ, CT Ravi ಆದಿಯಾಗಿ ನೀವು ಸ್ಟೇ ತಗೊಂಬಂದಿದ್ದೀರಿ. ಯಾವ ವಿಚಾರಕ್ಕೆ? ಸೆಕ್ಸ್ CD ವಿಚಾರಕ್ಕೆ ಸ್ಟೇ ತಗೊಂಬಂದಿದ್ದೀರಿ. ನಿಮ್ದು ಚಾಳಿ ಅದು, ನಿಮ್ದು ಒನ್ ಆಫ್ the, ಅದು ನಿಮ್ಮ ರಕ್ತ ಕಣದಲ್ಲಿ DNA ನಲ್ಲೇ ಇದೆ ಅದು. ಹೆಣ್ಣು ಮಕ್ಕಳಿಗೆ ಬಿಜೆಪಿನಲ್ಲಿ ಸುರಕ್ಷಿತ ಇಲ್ಲ ಅನ್ನುವಂಥದ್ದಕ್ಕೆ ಇದು ಉದಾಹರಣೆ. ಇದು ನಿಮ್ಗೆ ಕಾಮನ್ ಇದು. ಅದು ಪಾಪ ದೇವೇಗೌಡರು ಫ್ಯಾಮಿಲಿಗೆ ಅಂಟ್ಕೊಂಡಿರುವಂಥದ್ದು ದುರಂತದ ಸಂಗತಿ ಇದು. ದೇವೇಗೌಡರ ಬಗ್ಗೆ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಅವರಿಗೆ ಆ ವಯಸ್ಸಲ್ಲಿ ನೋವನ್ನು ತಂದಿದ್ದಂಥದ್ದು ನಮ್ಮ ಸಮುದಾಯಕ್ಕೆ, ನಮಗೂ ಸೇರಿ, ನನಗೂ ನಮ್ಮ ಅಧ್ಯಕ್ಷರಿಗೂ ಎಲ್ಲ ಸೇರಿ ಬೇಸರ ಇದೆ. ಈ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದಿರಿ, ಮಾಡ್ಬಿಟ್ರಿ ನೀವು ಕೊನೆ ಹಂತದಲ್ಲಿ, ಇದು ಬೇಸರ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.